ಬೆಂಗಳೂರು ಮುಂಬೈ ಪ್ರಯಾಣಿಕರಿಗೆ ಗುಡ್ ನ್ಯೂಸ್. ಮುಂಬೈಗೆ ಹೋಗೋಕೆ ಇನ್ಮೇಲೆ ಆರೇ ಗಂಟೆ ಸಾಕು. ನಿರ್ಮಾಣ ಆಗ್ತಿದೆ ಪುಣೆ ಬೆಂಗಳೂರು Expressway. Bengaluru ಹಾಗೂ ಮುಂಬೈ ನಡುವೆ ಪ್ರಯಾಣಿಸುವವರಿಗೆ ಇದು ಗುಡ್ ನ್ಯೂಸ್. ಬರೋಬ್ಬರಿ ನಲವತ್ತು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುಣೆ ಬೆಂಗಳೂರು Expressway ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಈ ಹೊಸ Expressway ಮೂರು ಮಹಾನಗರಗಳನ್ನ ಸಂಪರ್ಕ ಮಾಡಲಿದ್ದು, ಪ್ರಮುಖವಾಗಿ ದೇಶದ ವಾಣಿಜ್ಯ ರಾಜಧಾನಿ ಮುಂಬೈ ಹಾಗೂ ಭಾರತದ ಸಿಲಿಕಾನ್ ಸಿಟಿ ಬೆಂಗಳೂರಿನ ನಡುವಿನ ಸಂಚಾರ ಅವಧಿಯು ಹದಿನೆಂಟು ಗಂಟೆಯಿಂದ ಕೇವಲ ಆರು ಗಂಟೆಗೆ ಇಳಿಯಲಿದೆ. ಈ Expressway ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ಹನ್ನೆರಡು ಜಿಲ್ಲೆಗಳ ಮೂಲಕ ಸಾಗಲಿದ್ದು, ಏಳ್ನೂರ ಹತ್ತು ಕಿಲೋಮೀಟರ್ ಉದ್ದವಿರಲಿದೆ. ಈಗಾಗಲೇ ಎರಡು ರಾಜ್ಯಗಳಲ್ಲಿ ಪರಿಸರದ ಕ್ಲಿಯರೆನ್ಸ್ ಸಿಕ್ಕಿದ್ದು, ಇನ್ನೇನು ಹೆದ್ದಾರಿ ನಿರ್ಮಾಣ ಶುರುವಾಗಬೇಕಿದೆ. ಈಗಾಗಲೇ ಭೂ ಸ್ವಾಧೀನ ಪ್ರಕ್ರಿಯೆಯು ಕೂಡ ಮುಗಿದಿದ್ದು, ಶೀಘ್ರದಲ್ಲೇ ಯೋಜನೆ ಟೇಕ್ ಆಫ್ ಆಗಲಿದೆ. ಹಾಗಾದ್ರೆ ಏನಿದು ಯೋಜನೆ, ಎಲ್ಲಿಂದ ಎಲ್ಲಿಗೆ ನಿರ್ಮಾಣ, ಹಳೆ ಹೆದ್ದಾರಿಯ ಕಥೆಯೇನು ಎಂಬುದನ್ನ ನೋಡೋಣ ಬನ್ನಿ. ಹೌದು, ಭಾರತ್ ಮಾಲಾ ಪರಿಯೋಜನೆ ಎರಡರ ಅಡಿಯಲ್ಲಿ ಪುಣೆ ಹಾಗೂ ಬೆಂಗಳೂರು ಎಕ್ಸ್ಪ್ರೆಸ್ ವೇಯನ್ನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನಿರ್ಮಿಸುತ್ತಿದೆ. ಇದು ಗ್ರೀನ್ ಫೀಲ್ಡ್ ಪ್ರಾಜೆಕ್ಟ್ ಆಗಿದ್ದು, ಸಂಪೂರ್ಣ ಹೊಸ ಯೋಜನೆಯಾಗಿದೆ. ಅಂದರೆ ಸದ್ಯ ಇರುವ ರಾಷ್ಟ್ರೀಯ ಹೆದ್ದಾರಿ ನಾಲ್ಕಕ್ಕೂ ಇದಕ್ಕೂ ಸಂಬಂಧವಿಲ್ಲ. ಇದು ಹೊಸ ಯೋಜನೆಯಾಗಿದ್ದು, ಆ ಹೆದ್ದಾರಿ ಸಮೀಪದಲ್ಲಿಯೇ ಈ ಹೊಸ Expressway ಸಾಗಲಿದೆ. ವಾಹನಗಳು ವೇಗವಾಗಿ ಚಲಿಸುವಂತೆ ಈ ಹೆದ್ದಾರಿಯನ್ನ ನಿರ್ಮಿಸಲಾಗ್ತಾ ಇದೆ. ಸದ್ಯ ಬೆಂಗಳೂರಿನಿಂದ ಮುಂಬೈಗೆ ತಲುಪಲು ಸುಮಾರು ಹದಿನೆಂಟು ಗಂಟೆ ಸಮಯ ಹಿಡಿತಾ ಇದೆ. ಇದರಿಂದ ವ್ಯಾಪಾರಕ್ಕೆ ಒಂದಿಷ್ಟು ಅನಾನುಕೂಲ ಆಗ್ತಾ ಇದ್ದು, ಸರಕು ಸಾಗಾಣಿಕೆಗೆ ವಿಳಂಬ ಆಗ್ತಿದೆ. ಈ ಹಿನ್ನೆಲೆ ಹೊಸ ಎಕ್ಸ್ಪ್ರೆಸ್ ವೇಯನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಇದು ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನಂತೆ ಆಕ್ಸೆಸ್ ಕಂಟ್ರೋಲ್ಡ್ ಹೆದ್ದಾರಿಯಾಗಿದ್ದು, ಕೆಲವು ಕಡೆ ಮಾತ್ರ ಎಂಟ್ರಿ ಹಾಗೂ ಎಕ್ಸಿಟ್ ಇರಲಿದೆ. ಈಗಾಗಲೇ ಇದರ ಡಿಪಿಆರ್ ಆಗಿದ್ದು, ಯೋಜನೆ ಇನ್ನೇನು ಆರಂಭವಾಗಬೇಕಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ಈ ಎಕ್ಸ್ಪ್ರೆಸ್ ವೇನ ನಿರ್ಮಾಣ ಮುಗಿಯುವ ನಿರೀಕ್ಷೆ ಇದ್ದು, ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಬಳಕೆಗೆ ಸಿದ್ಧವಾಗಲಿದೆ ಎನ್ನಲಾಗಿದೆ. ಹೇಗಿರಲಿದೆ ಪುಣೆ ಬೆಂಗಳೂರು Expressway? ಆರು ಪಥ, ಎರಡು ಏರ್ ಸ್ಟ್ರಿಪ್, ಗರಿಷ್ಠ ನೂರ ಇಪ್ಪತ್ತು ಕಿಲೋಮೀಟರ್ ವೇಗ. ಹೊಸ ಬೆಂಗಳೂರು ಪುಣೆ ಎಕ್ಸ್ಪ್ರೆಸ್ ವೇನಲ್ಲಿ ಏನೆಲ್ಲ ಇರಲಿದೆ ಎಂಬುದನ್ನ ನೋಡಿದ್ರೆ, ಇದು ಬೇಸಿಕಲಿ ಆರು ಪಥದ ಹೆದ್ದಾರಿಯಾಗಿದೆ. ಈ ಎಕ್ಸ್ಪ್ರೆಸ್ ವೇನಲ್ಲಿ ತುರ್ತು ಪರಿಸ್ಥಿತಿಗಳಿಗಾಗಿ ಎರಡು ಏರ್ ಸ್ಟ್ರಿಪ್ಗಳು ಇರಲಿವೆ. ಉತ್ತರ ಪ್ರದೇಶದ ನಾಲ್ಕು ಎಕ್ಸ್ಪ್ರೆಸ್ ವೇಗಳಲ್ಲಿ ಈ ಸೌಲಭ್ಯವಿದ್ದು, ಯುದ್ಧ ವಿಮಾನಗಳು ಇಲ್ಲಿಂದಲೇ ಟೇಕ್ ಆಫ್ ಹಾಗೂ ಲ್ಯಾಂಡ್ ಆಗಬಹುದು. ಅದಲ್ಲದೆ ಈ ಹೆದ್ದಾರಿಯಲ್ಲಿ ಆರು ಆರ್ ಒ ಬಿ, ಐವತ್ತೈದು ಫ್ಲೈ ಓವರ್ಗಳು ಇರಲಿದ್ದು, ಇಪ್ಪತ್ತೆರಡು ಇಂಟರ್ಚೇಂಜ್ಗಳು ಇರಲಿವೆ.
ಈ ಹೆದ್ದಾರಿ ಹತ್ತು ನದಿಗಳ ಕ್ರಾಸ್ ಮಾಡಲಿದೆ. ನೀರಾ, ಎರೆಲಾ, ಚಾಂದ್ ನದಿ, ಅಗ್ರಾಣಿ, ಕೃಷ್ಣ, ಘಟಪ್ರಭಾ, ಮಲಪ್ರಭಾ, ತುಂಗಭದ್ರಾ, ಚಿಕ್ಕ ಹೆಗರಿ ಮತ್ತು ವೇದಾವತಿಯನ್ನ ದಾಟಿ ಈ ಹೆದ್ದಾರಿ ಹೋಗಲಿದೆ. ಅದರ ಜೊತೆ ಹೆದ್ದಾರಿ ಉದ್ದಕ್ಕೂ ನೂರು ಮೀಟರ್ ಭೂಮಿ ಖರೀದಿಸಲಾಗಿದ್ದು, ಭವಿಷ್ಯದ ವಿಸ್ತರಣೆಗೂ ಕೂಡ ಅನುಕೂಲ ಆಗಲಿದೆ. ಜೊತೆಗೆ ಹೆದ್ದಾರಿಯ ಎರಡು ಕಡೆ ಮರಗಳನ್ನ ಬೆಳೆಸಲಾಗ್ತಾ ಇದೆ. ಅದರ ಜೊತೆ ಈ ಹೆದ್ದಾರಿಯಲ್ಲಿ ವಾಹನಗಳು ಗಂಟೆಗೆ ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸಬಹುದು. ಈ ಎಕ್ಸ್ಪ್ರೆಸ್ ವೇ ಸದ್ಯ ಇರುವ ಪುಣೆ ಮತ್ತು ಬೆಂಗಳೂರು ನಡುವಿನ ಅಂತರವನ್ನ ಸುಮಾರು ತೊಂಬತ್ತೈದು ಕಿಲೋಮೀಟರ್ ಕಡಿಮೆ ಮಾಡುತ್ತೆ. ಆದ್ದರಿಂದ ಈ ಎರಡು IT ನಗರಗಳ ನಡುವಿನ ಪ್ರಯಾಣ ಕೇವಲ ಆರು ಗಂಟೆಗಳಿಗೆ ಇಳಿಯುತ್ತೆ ಅಂತ ಹೇಳಲಾಗ್ತಾ ಇದೆ. ಹೊಸ ಹೆದ್ದಾರಿ ಎಲ್ಲಿ ಪ್ರಾರಂಭ, ಎಲ್ಲಿ ಅಂತ್ಯ ಗೊತ್ತಾ? ಕರ್ನಾಟಕದ ಯಾವ್ಯಾವ ಜಿಲ್ಲೆಗಳಲ್ಲಿ ಹಾದು ಹೋಗಲಿದೆ? ಈ ಹೊಸ ಎಕ್ಸ್ಪ್ರೆಸ್ ವೇ ಪುಣೆಯಲ್ಲಿ ಎಂಎಸ್ಆರ್ಡಿಸಿಯಿಂದ ನಿರ್ಮಾಣವಾಗುತ್ತಿರುವ ರಿಂಗ್ ರೋಡ್ನ ಕಂಜಾಲೆಯಿಂದ ಪ್ರಾರಂಭವಾಗಲಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದ ಬಳಿ ಅಂತ್ಯವಾಗುತ್ತೆ. ಅಂದ್ರೆ ಬೆಂಗಳೂರಿನ ಎಂಟ್ರಿಯಲ್ಲಿ ಈ ಹೆದ್ದಾರಿ ಎಂಡ್ ಆಗುತ್ತೆ. ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಹನ್ನೆರಡು ಜಿಲ್ಲೆಗಳ ಮೂಲಕ ಈ ಹೆದ್ದಾರಿ ಹಾದು ಹೋಗುತ್ತೆ. ಮಹಾರಾಷ್ಟ್ರದಲ್ಲಿ ಪುಣೆ, ಸತಾರಾ ಮತ್ತು ಸಾಂಗ್ಲಿ ಜಿಲ್ಲೆಗಳನ್ನ ಇದು ಒಳಗೊಂಡಿದೆ. ಕರ್ನಾಟಕದಲ್ಲಿ ಬೆಳಗಾವಿ, ಬಾಗಲಕೋಟೆ, ಗದಗ, ಕೊಪ್ಪಳ, ವಿಜಯನಗರ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಮೂಲಕ ಹಾದು ಹೋಗುತ್ತೆ. ಬೆಂಗಳೂರು ಪುಣೆ ಹೆದ್ದಾರಿಯಿಂದ ಅನುಕೂಲವೇನು? ಆರ್ಥಿಕತೆಗೆ ಸಿಗುತ್ತಾ ಬೂಸ್ಟ್, ಉಳಿಯುತ್ತಾ ಮನಿ, ಟೈಮ್? ಇನ್ನು ಬೆಂಗಳೂರು ಪುಣೆ ಎಕ್ಸ್ಪ್ರೆಸ್ ವೇ ನಿರ್ಮಾಣದಿಂದ ಏನೆಲ್ಲ ಪ್ರಯೋಜನ ಎಂಬುದನ್ನ ನೋಡುವುದಾದ್ರೆ, ಮುಂಬೈ, ಪುಣೆ ಮತ್ತು ಬೆಂಗಳೂರು ನಗರಗಳ ನಡುವಿನ ಆರ್ಥಿಕ ಚಟುವಟಿಕೆಗಳನ್ನ ಹೆಚ್ಚಿಸುತ್ತೆ. ಜೊತೆಗೆ ಸರಕು ಮತ್ತು ಜನರ ವೇಗದ ಚಲನೆಗೆ ಅನುವು ಮಾಡಿಕೊಡುತ್ತೆ. ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ವ್ಯಾಪಾರ ಮತ್ತು ಪ್ರಾದೇಶಿಕ ಅಭಿವೃದ್ಧಿಗೆ ಇದು ಸಹಾಯ ಮಾಡುತ್ತೆ. ಎಕ್ಸ್ಪ್ರೆಸ್ ವೇನಿಂದ ಎರಡು ರಾಜ್ಯಗಳಲ್ಲಿ ಉದ್ಯೋಗ ಅವಕಾಶಗಳು ಹೆಚ್ಚಾಗುತ್ತೆ. ಅದಲ್ಲದೆ ಹೆದ್ದಾರಿ ಉದ್ದಕ್ಕೂ ಹಲವು ಪ್ರವಾಸಿ ಸ್ಥಳಗಳಿದ್ದು ಪ್ರವಾಸೋದ್ಯಮಕ್ಕೂ ಬೂಸ್ಟ್ ನೀಡಲಿದೆ. ಹೆದ್ದಾರಿ ಸುತ್ತಲೂ ಹೊಸ ಹೊಸ ಕೈಗಾರಿಕಾ ಕಾರಿಡಾರ್ಗಳು ಕೂಡ ನಿರ್ಮಾಣವಾಗುವ ನಿರೀಕ್ಷೆ ಇದ್ದು, ಕೈಗಾರಿಕಾ ಪ್ರಗತಿಗೆ ಅನುಕೂಲವಾಗಲಿದೆ. ಹಳೆ ಹೆದ್ದಾರಿ ಮೊದಲಿನಂತೆಯೇ ಬಳಕೆ ಆಗಲಿದೆ. ಒಟ್ಟಿನಲ್ಲಿ ಪುಣೆ ಹಾಗೂ ಬೆಂಗಳೂರು ನಡುವಿನ ಎಕ್ಸ್ಪ್ರೆಸ್ ವೇ ಗೇಮ್ ಚೇಂಜರ್ ಆಗಲಿದೆ. ಸುಮಾರು ಹದಿನೆಂಟು ಗಂಟೆಗಳ ಪ್ರಯಾಣದ ಸಮಯ ಆರು ಗಂಟೆಗೆ ಇಳಿಯಲಿದೆ. ಆರ್ಥಿಕ ಪ್ರಗತಿಗೆ ದೊಡ್ಡ ಬೂಸ್ಟ್ ನೀಡಲಿದೆ. ಅದಲ್ಲದೆ ಪ್ರವಾಸೋದ್ಯಮಕ್ಕೂ ಕೂಡ ಅನುಕೂಲವಾಗಲಿದ್ದು, ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಹೊಸ ಹೆದ್ದಾರಿ ನಿರ್ಮಾಣವಾದರೆ ವಾಹನ ಸವಾರರು ಫುಲ್ ಖುಷ್ ಆಗುವುದು ಖಂಡಿತ.